ಎಲ್ರಿಗೂ ನಮಸ್ಕಾರ. ಏಪ್ರಿಲ್ನಲ್ಲಿ ಅಕ್ಷಯ ತೃತೀಯ ಯಾವಾಗ ಮತ್ತು ಚಿನ್ನ ಖರೀದಿಗೆ ಶುಭ ಸಮಯ ಹಾಗೂ ಪೂಜೆಗೆ ಶುಭ ಸಮಯ ಯಾವುದು? ಈ ವಿಶೇಷ ದಿನದಂದು ಚಿನ್ನ ತರಲು ಅಥವಾ ಬೆಳ್ಳಿ ತರಲು ಹಣವಿಲ್ಲದಿದ್ದರೆ ಯಾವೆಲ್ಲ ವಸ್ತುಗಳನ್ನು ನಾವು ತರಬಹುದು ಮನೆಗೆ ಅನ್ನುವುದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಕ್ಷಯ ತೃತೀಯ 2025. ಈ ವರ್ಷ ಅಕ್ಷಯ ತೃತೀಯವು 2025ರ ಏಪ್ರಿಲ್ 30ರ ಬುಧವಾರದಂದು ಇದೆ. ಅಕ್ಷಯ ತೃತೀಯವನ್ನು ಹಿಂದೂ ಧರ್ಮದಲ್ಲಿ ಬಹಳ ಶುಭ ದಿನವೆಂದು ಪರಿಗಣಿಸಲಾಗಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅಕ್ಷಯ ತೃತೀಯ ಹಬ್ಬವು ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು ಆಚರಿಸಲಾಗುವುದು. ಈ ದಿನ ಹೊಸ ಕೆಲಸಗಳನ್ನು ಪ್ರಾರಂಭಿಸುವುದು ಮತ್ತು ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿಸುವುದು ಮನೆಗೆ ಶುಭವನ್ನು ತರುತ್ತದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ತೃತೀಯ ತಿಥಿ 2025ರ ಏಪ್ರಿಲ್ 29ರಂದು ಸಂಜೆ 5:31ಕ್ಕೆ ಪ್ರಾರಂಭವಾಗುತ್ತದೆ. 2025ರ ಏಪ್ರಿಲ್ 30ರಂದು ಮಧ್ಯಾಹ್ನ 2:12ಕ್ಕೆ ಕೊನೆಗೊಳ್ಳುತ್ತದೆ. ಅಕ್ಷಯ ತೃತೀಯ ಪೂಜಾ ಮುಹೂರ್ತ ಹೀಗಿದೆ. ಅಕ್ಷಯ ತೃತೀಯ ಪೂಜಾ ಮುಹೂರ್ತವು ಹೀಗಿದೆ. ಏಪ್ರಿಲ್ 30ರಂದು ಬೆಳಿಗ್ಗೆ 5:41ರಿಂದ ಮಧ್ಯಾಹ್ನ 12:18ರವರೆಗೆ ಇರುವುದು. ಇನ್ನು ಚಿನ್ನ ಖರೀದಿಗೆ ಶುಭ ಸಮಯ ಹೀಗಿದೆ. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸಲು ಶುಭ ಸಮಯ ಬೆಳಿಗ್ಗೆ 5:41ರಿಂದ ಮಧ್ಯಾಹ್ನ 2:12ರವರೆಗೆ. ಒಟ್ಟು ಅವಧಿ 8 ಗಂಟೆ 30 ನಿಮಿಷಗಳು. ಅಕ್ಷಯ ತೃತೀಯದ ಮಹತ್ವ ಹೀಗಿದೆ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಅಕ್ಷಯ ತೃತೀಯವು ಸಂತೋಷ, ಅದೃಷ್ಟ ಮತ್ತು ಯಶಸ್ಸನ್ನು ತರುತ್ತದೆ. ಈ ದಿನ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿಸುವುದು ಭವಿಷ್ಯದಲ್ಲಿನ ಹೆಚ್ಚಿನ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ. ಈ ದಿನ ಖರೀದಿಸಿದ ಚಿನ್ನವು ಎಂದಿಗೂ ಕಡಿಮೆಯಾಗುವುದಿಲ್ಲ ಮತ್ತು ಯಾವಾಗಲೂ ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅಕ್ಷಯ ತೃತೀಯವು ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು ಬರುವುದು. ಈ ದಿನವನ್ನು ಖರೀದಿ ಮಾಡಲು, ಧಾರ್ಮಿಕ ಆಚರಣೆಗಳನ್ನು ಮಾಡಲು, ಹೊಸ ಉದ್ಯಮಗಳನ್ನು ಪ್ರಾರಂಭಿಸಲು ಮತ್ತು ಲಕ್ಷ್ಮೀದೇವಿಯನ್ನು ಪೂಜಿಸಲು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಧರ್ಮಗ್ರಂಥಗಳ ಪ್ರಕಾರ ಅಕ್ಷಯ ತೃತೀಯದಂದು ಅಮೂಲ್ಯ ವಸ್ತುಗಳನ್ನು ಖರೀದಿಸುವುದು ಮತ್ತು ಪ್ರಾರ್ಥನೆ ಸಲ್ಲಿಸುವುದು ಸಮೃದ್ಧಿ, ಸಂಪತ್ತು ಮತ್ತು ಅದೃಷ್ಟವು ತರುತ್ತದೆ ಎಂಬ ನಂಬಿಕೆ ಈಗಲೂ ಇದೆ. ಅದಕ್ಕಾಗಿಯೇ ಜನರು ಧನ್ತೆರಸ್ನಂತೆಯೇ ಈ ದಿನದಂದು ವ್ಯಾಪಕವಾದ ಶಾಪಿಂಗ್ನಲ್ಲಿ ತೊಡಗುತ್ತಾರೆ. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸುವುದನ್ನು ಅತ್ಯಂತ ಶುಭ ಖರೀದಿ ಎಂದು ಪರಿಗಣಿಸಲಾಗುತ್ತದೆ. ಜನರು ವಿವಿಧ ಥರ ಬೆಲೆ ಬಾಳುವ ವಸ್ತುಗಳಲ್ಲಿಯೂ ಹೂಡಿಕೆ ಮಾಡುತ್ತಾರೆ. ಆದರೆ ಕೆಲವು ವಿಷಯಗಳನ್ನು ತಪ್ಪಿಸಬೇಕು. ಏನು ಖರೀದಿಸಬೇಕು ಮತ್ತು ಯಾವ ವಸ್ತುಗಳನ್ನು ಖರೀದಿಸಬಾರದು ಎಂಬುದನ್ನು ನೋಡೋಣ.
ಅಕ್ಷಯ ತೃತೀಯದಲ್ಲಿ ಖರೀದಿಸಬೇಕಾದ ವಸ್ತುಗಳು ಚಿನ್ನ ಮತ್ತು ಬೆಳ್ಳಿ ಆಭರಣಗಳು, ಹಿತ್ತಾಳೆ ಅಥವಾ ಕಂಚಿನಿಂದ ಮಾಡಿದ ಪಾತ್ರೆಗಳು, ಆಸ್ತಿ ಅಂದರೆ ಮನೆ, ಅಂಗಡಿ ಅಥವಾ ಭೂಮಿ, ವಾಹನಗಳು ಮತ್ತು ಪೀಠೋಪಕರಣಗಳನ್ನು ಸಹ ಕೊಂಡುಕೊಳ್ಳಬಹುದು. ಹೊಸ ಬಟ್ಟೆಗಳು ಮತ್ತು ಪುಸ್ತಕಗಳು, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಮತ್ತು ಕೃಷಿ ಉಪಕರಣಗಳು ಈ ದಿನದಂದು ನೀವು ಮಕ್ಕಳಿಗೆ ಶಾಲೆಗೆ ಸಹ ಸೇರಿಸಬಹುದು. ಅಕ್ಷಯ ತೃತೀಯದಂದು ಖರೀದಿಸುವುದನ್ನು ತಪ್ಪಿಸಬೇಕಾದ ವಿಷಯಗಳು ಹೀಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಈ ದಿನದಂದು ಕೆಲವು ಖರೀದಿಗಳನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅಂದರೆ ಅಲ್ಯೂಮಿನಿಯಂ, ಉಕ್ಕು ಅಥವಾ ಪ್ಲಾಸ್ಟಿಕ್ ಪಾತ್ರೆಗಳು ದುರದೃಷ್ಟಕ್ಕೆ ಸಂಬಂಧಿಸುತ್ತದೆ. ಸಾಲ ತೆಗೆದುಕೊಳ್ಳುವುದು ಅಥವಾ ನೀಡುವುದು ಈ ದಿನದಂದು ಸಾಧ್ಯವಾದಷ್ಟು ತಪ್ಪಿಸಬೇಕು ಮತ್ತು ಲಾಟರಿ ಅಥವಾ ಜೂಜಾಟ ಆಡುವುದನ್ನು ಸಹ ಈ ದಿನದಂದು ತಪ್ಪಿಸಬೇಕು. ಇನ್ನು ವಿಶೇಷವಾಗಿ ಈ ದಿನದಂದು ಕಪ್ಪು ಬಟ್ಟೆಗಳನ್ನು ತೆಗೆದುಕೊಳ್ಳಬಾರದು ಮತ್ತು ಹಾಕಿಕೊಳ್ಳಲೂಬಾರದು. ಮುಳ್ಳಿನ ಸಸ್ಯಗಳನ್ನು ತರುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಇನ್ನು ಅಕ್ಷಯ ತೃತೀಯದಂದು ಚಿನ್ನವಿಲ್ಲದಿದ್ದರೂ ಈ ವಸ್ತುಗಳನ್ನು ಖರೀದಿಸಿ ಮನೆಗೆ ತರುವುದರಿಂದ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬಹುದು. ಅಕ್ಷಯ ತೃತೀಯ ಇದು ನಮ್ಮ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರ ದಿನಗಳಲ್ಲಿ ಒಂದು. ಈ ದಿನದಂತೆಯೇ ಶುಭ ದಿನಗಳು ವಿರಳವೆಂದು ಹೇಳಬಹುದು. ಅಕ್ಷಯ ಅಂದರೆ ಕ್ಷಯವಾಗದ ಎಂದರ್ಥ. ಈ ದಿನ ನಾವು ಮಾಡಿದ ದಾನ, ಪುಣ್ಯ ಅಥವಾ ಖರೀದಿ ಕಾರ್ಯಗಳು ಶಾಶ್ವತ ಫಲ ನೀಡುತ್ತವೆ ಎಂದು ಧಾರ್ಮಿಕ ನಂಬಿಕೆ ಇದೆ. ಈ ದಿನ ಚಿನ್ನ, ಬೆಳ್ಳಿ ಮೌಲ್ಯವಾದ ವಸ್ತುಗಳನ್ನು ತರಲು ಹಣಕಾಸಿನ ತೊಂದರೆ ಇದ್ದರೆ ಈ ವಸ್ತುಗಳನ್ನು ಸಹ ಮನೆಗೆ ತೆಗೆದುಕೊಂಡು ಹೋಗಬಹುದು. ಧಾನ್ಯಗಳು, ಬಾರ್ಲಿ ಮತ್ತು ಹಳದಿ ಸಾಸಿವೆ. ಬಾರ್ಲಿ ಹಳ್ಳಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಬಾರ್ಲಿಯನ್ನು ಧಾನ್ಯ ದೇವತೆ ಎಂದು ಪೂಜಿಸಲಾಗುವುದು. ಹಳದಿ ಸಾಸಿವೆ ದುಷ್ಟಶಕ್ತಿಗಳ ನಿವಾರಣೆಗಾಗಿ ಈ ಹಳದಿ ಸಾಸಿವೆಯನ್ನು ನೀವು ಸಹ ತೆಗೆದುಕೊಂಡು ಹೋಗಬಹುದು. ಇನ್ನು ಕೊತ್ತಂಬರಿ ಬೀಜಗಳು. ಈ ದಿನ ಕೊತ್ತಂಬರಿ ಬೀಜಗಳನ್ನು ಮನೆಗೆ ತಂದರೆ ಕುಟುಂಬದಲ್ಲಿ ಸಂತೋಷ ಮತ್ತು ವೈಭವ ಸಿಗುವುದು ಎನ್ನುವ ನಂಬಿಕೆ ಇದೆ. ಇನ್ನು ದಕ್ಷಿಣಾವರ್ತಿ ಶಂಖ. ಇದು ಲಕ್ಷ್ಮೀದೇವಿಯ ಪರಮ ಪ್ರಿಯವಾದ ಶಂಖ. ಇದನ್ನು ಪೂಜಾ ಗೃಹದಲ್ಲಿ ಇಡುವುದರಿಂದ ಸಂಪತ್ತು ಮತ್ತು ಶಾಂತಿ ಮನೆಯಲ್ಲಿ ಸದಾ ನೆಲೆಸುವುದು. ಈ ದಿನದಂದು ವಿಶೇಷವಾಗಿ ಲಕ್ಷ್ಮಿಗೆ ಪ್ರಿಯವಾದ ಶ್ರೀಯಂತ್ರವನ್ನು ಸಹ ನೀವು ಖರೀದಿ ಮಾಡಬಹುದು. ಶ್ರೀಯಂತ್ರ ಖರೀದಿ ಮತ್ತು ಪೂಜೆ ಧನ ಮತ್ತು ಐಶ್ವರ್ಯವನ್ನು ಆಕರ್ಷಿಸುತ್ತದೆ. ಇದು ಕೇವಲ ವಾಸ್ತುಶಾಂತಿಗಲ್ಲದೆ ಧ್ಯಾನದಲ್ಲಿ ಸಹ ಉಪಯುಕ್ತವಾಗಿದೆ.
ಇನ್ನು ಮಣ್ಣಿನ ಮಡಿಕೆಗಳನ್ನು ಸಹ ನೀವು ಈ ದಿನ ವಿಶೇಷವಾಗಿ ಖರೀದಿ ಮಾಡಬಹುದು. ಮಣ್ಣಿನ ಮಡಿಕೆಗಳು ಭೂದೇವಿಯ ಪ್ರತೀಕ, ಶುದ್ಧತೆ ಮತ್ತು ನೆನಪಿನ ಚಿಹ್ನೆ. ಮಣ್ಣಿನ ಮಡಕೆ ಖರೀದಿ ಮತ್ತು ಉಚಿತವಾಗಿ ನೀರಿಗಾಗಿ ಇಡುವುದು ಪುಣ್ಯ ಕಾರ್ಯ. ಅಕ್ಷಯ ತೃತೀಯ ಎಂದರೇನು ಅಂದರೆ ಚಿನ್ನದ ದಿನವೇ ಅಲ್ಲ, ಇದು ಶುಭಾರಂಭಗಳ ದಿನ. ಈ ದಿನ ನೀವು ಖರೀದಿಸುವ ಪ್ರತಿಯೊಂದು ವಸ್ತು ನಿಮ್ಮ ಜೀವನದಲ್ಲಿ ಶ್ರೇಷ್ಠ ಫಲ ನೀಡುವುದು. ಇಂತಹ ನಂಬಿಕೆ, ಭಕ್ತಿ, ಶುದ್ಧ ಮನಸ್ಸು ಇದ್ದರೆ ತಾಯಿ ಲಕ್ಷ್ಮಿಯ ಕೃಪೆ ನೀವು ಯಾವ ವಸ್ತುವನ್ನೇ ಖರೀದಿಸಿದರೂ ದೊರೆಯಬಹುದು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ. Thank you for watching.